ಹರೇ ರಾಮ.
ಹರೇ ರಾಮ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕೂತ್ಕೊಳ್ಳಿ. ಜನ್ಮಾದ್ಯಸ್ಯ ಯತೋನ್ವಯಾದಿತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮಹೃದಾಯ ಆದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿ ಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ. ರಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಪ್ರವ್ರಜಂತಮನುಪೇತಮಪೇತಕೃತ್ಯಂ ದ್ವೈಪಾಯನೋ ವಿರಹಕಾತರ ಆಜುಹಾವ. ಪುತ್ರೇತಿ ತನ್ಮಯತಯಾ ತರವೋಪಿ ನೇದುಃ ತಂ ಸರ್ವಭೂತಹೃದಯಂ ಮುನಿಮಾನತೋಸ್ಮಿ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಹಿರಣ್ಯಕಶಿಪು ಚತುರ್ಮುಖನಿಂದ ವರವನ್ನ ಪಡೆ ಪಡೆ ಪಡೆಯುವ ಮಾತುಗಳನ್ನು ನಾವು ನೋಡುತ್ತಾ ಇದ್ವಿ. ಅವನು ಸ್ತೋತ್ರವನ್ನು ಮಾಡ್ತಾ ಇದ್ದಾನೆ. ಆ ಸ್ತೋತ್ರದಲ್ಲಿ ಎರಡು ಮುಖಗಳು ಕಾಣಿಸುವುದನ್ನ ನಾವು ಆ ಸ್ವಲ್ಪ ಗಮನಿಸಿದ್ರೆ ಗೊತ್ತಾಗುತ್ತೆ. ಅಂದ್ರೆ ಒಂದು ಚತುರ್ಮುಖನ ಸ್ತೋತ್ರವನ್ನು ಮಾಡ್ತಿದ್ದಾನೆ, ಅವನೊಳಗಿನ ಜಯ ನಾರಾಯಣನನ್ನು ಸ್ತೋತ್ರ ಮಾಡುವುದು ಅಲ್ಲಿ ಕಾಣಿಸ್ತಿದೆ. ಯಾಕೆಂದ್ರೆ ಕೆಲವು ಶಬ್ದಗಳು ಕೇವಲ ಅದು ಆ ಮೇಲ್ನೋಟಕ್ಕೆ ಚತುರ್ಮುಖನನ್ನ ಮಾತನಾಡಿಸತ್ತೆ ಬಿಟ್ರೆ ಅದು ಅಂತರದಲ್ಲಿ ಪರಮಾತ್ಮನನ್ನೇ ಪರಿಚಯ ಮಾಡುತ್ತೆ ಅನ್ನೋದು ಗೊತ್ತಾಗತ್ತೆ. ಕಲ್ಪಾಂತೆ ಕಾಲಸೃಷ್ಟೇನ ಯೋಂಧೇನ ತಮಸಾವೃತಂ ಅಭಿವ್ಯನ ಜಗದಿದಂ ಸ್ವಯಂ ಜ್ಯೋತಿ ಸ್ವರೋಚಿಷ.
ಅವನು ಸ್ತೋತ್ರ ಮಾಡುವಾಗ ಆ ನಾರದರು ಒಟ್ಟು ಅದರ ಅವನ ಸ್ವರೂಪ ಹೇಗಿತ್ತು ಅಂದ್ರೆ ಏನೆಲ್ಲ ಅಲ್ಲಿ ಚತುರ್ಮುಖನಿಂದ ಅವನು ವರವನ್ನ ಪಡೆದ ಇತ್ಯಾದಿಗಳನ್ನೆಲ್ಲ ಹೇಳಿ ಅವನ ಸ್ತೋತ್ರವನ್ನ ಅನುವಾದ ಮಾಡ್ತಾ ಇದ್ದಾನೆ. ಕಲ್ಪಾಂತ್ಯದಲ್ಲಿ ಪ್ರಳಯವನ್ನ ತಂದು, ಅಂದ್ರೆ ಎಲ್ಲವನ್ನು ತನ್ನೊಳಗೆ ಇರಿಸಿಕೊಂಡು ಗಾಢವಾದ ಕತ್ತಲೆಯನ್ನ ಸೃಷ್ಟಿಸಿದ. ಅದರಿಂದ ಇಡೀ ಜಗತ್ತು ಪ್ರಳಯ ಜಲದಿಂದ ಮುಚ್ಚಿ ಹೋಯಿತು. ಸೃಷ್ಟಿಕಾಲದಲ್ಲಿ ಸ್ವತಂತ್ರ ಜ್ಯೋತಿಯಾದ ಶಕ್ತಿಯಿಂದ ಎಚ್ಚೆತ್ತುಕೊಂಡಂತಹ ಬೆಳಕು, ಅಂದ್ರೆ ಕತ್ತಲೆ ಯಾವಾಗ್ಲೂ ಕೂಡ ಬೆಳಕನ್ನ ಚದುರಿಸ್ಲಿಕ್ಕೋಸ್ಕರ ಮತ್ತೆ ಪ್ರತ್ಯೇಕ ಶ್ರಮ ಹಾಕ್ಬೇಕಾಗಿಲ್ಲ. ಬೆಳಕು ಬಂತು ಅಂದ್ರೆ ಕತ್ತಲೆ ಹೋಯಿತು ಅಂತ ಅರ್ಥ. ಸ್ವಯಂ ಜ್ಯೋತಿ ಸ್ವರೋಚಿಷ ತಮಸಾ ಆವೃತಂ ಅಭಿವ್ಯನಕ್. ತಮಸ್ಸಿನಿಂದ ಕೂಡಿದ್ದಂತಹ ಸಮಸ್ತ ವಾತಾವರಣವನ್ನ ತಾನೇ ತಾನಾಗಿ ಬೆಳಗುವಂತಹ ಶಕ್ತಿಯುಳ್ಳ ಸ್ವಯಂ ಜ್ಯೋತಿ ಸ್ವರೂಪನಾದ ಭಗವಂತ ಇಡೀ ಜಗತ್ತನ್ನು ಅಭಿವ್ಯ ಅಭಿವ್ಯನಕ್ ಅಂದ್ರೆ ಅಭಿವ್ಯಂಜನೆಗೊಳಿಸಿದ. ಇದು ಚತುರ್ಮುಖನಿಗೆ ಹೇಳಬಹುದಾದ ಆ ಸ್ತುತಿ ಅಲ್ವೇ ಅಲ್ಲ. ಯಾಕಂದ್ರೆ ಅವನು ಆ ಕತ್ತಲೆಯನ್ನ ಅಂದ್ರೆ ಒಂದು ಸರ್ ತಾನ್ ಸೃಷ್ಟಿಯಾಗದೆ ಅಥವಾ ತನಗೆ ಅಸ್ತಿತ್ವ ಬರದೆ ಜಗತ್ತಿನ ಕತ್ತಲೆಯನ್ನು ಹೇಗೆ ಓಡಿಸುವುದು? ಅದರಿಂದಾಗಿ ಸ್ವಯಂ ಜ್ಯೋತಿ ಅಂತನ್ನುವ ಶಬ್ದವು ಅವನಲ್ಲಿ ಹೊಂದುವಂತದ್ದಲ್ಲ. ಮತ್ತು ತಮಸ್ಸಿನಿಂದ ಆವೃತವಾದಾಗ ಅವನು ಜಗತ್ತನ್ನು ಸೃಷ್ಟಿ ಮಾಡಿದ್ದಲ್ಲ. ಅವನಿಗೆ ಎಲ್ಲವೂ ಕಾಣಿಸ್ತಿತ್ತು, ಮಾಡಬೇಕಾದದ್ದೇನು ಅಂತ ಅವನಿಗೆ ಗೊತ್ತಾಯಿತು ಅನ್ನೋದು ಹಿಂದೆ ಚತುರ್ಮುಖನ ಸೃಷ್ಟಿಯ ಆರಂಭದ ಕಥೆಯನ್ನು ಹೇಳುವಾಗ ಗೊತ್ತಾಗುತ್ತೆ. ಆದ್ರೆ ಹಿರಣ್ಯಕಶಿಪುನ್ ಹಾಗೆ ಅನ್ಕೊಂಡಿದ್ದ. ಹಿರಣ್ಯಕಶಿಪು ಏನ್ ಅನ್ಕೊಂಡಿದ್ದ ಅಂದ್ರೆ, ಚತುರ್ಮುಖ ಸರ್ವಶ್ರೇಷ್ಠ, ಆದ್ರೆ ಸ್ವಲ್ಪ ದಡ್ಡ, ನನ್ ಕೇಳಿದ್ದೆಲ್ಲ ವರ ಆ ಕೊಡು ಅಂತ ಬೇಡಿ ತಲೆ ಕತ್ತರಿಸಿ ಕೊಡ್ತೇನೆ ಎಂದ ತಕ್ಷಣ ಏನ್ ಬೇಕಾದ್ರೂ ಕೊಟ್ಟು ಬಿಡ್ತಾನೆ ಅಂತ. ತುಂಬಾ ಒಳ್ಳೆಯವನು, ಆದ್ರೆ ಸ್ವಲ್ಪ ಪಾಪದವನು ಅಂತ ಅನ್ನೋದ್ರ ಜೊತೆಗೆ ಸ್ವಲ್ಪ ಹೆಡ್ಡ ಅಂತ ಅವನು ಚಿಂತಿಸಿ ಅವನನ್ನು ಇನ್ನಷ್ಟು ಇನ್ನಷ್ಟು ಹೊಗಳಿ ಹೊಗಳಿ, ನೀವು ಮಾಡದೇ ಇರುವ ಗುಣವನ್ನು ಕೆಲಸವನ್ನು ಸೇರಿಸಿ ಹೊಗಳಿದಾಗ ಸಹಜವಾಗಿ ಯಾರಿಗಾದ್ರೂ ಉಬ್ಬು ಉಬ್ಬುವುದು ಸಹಜ. ಹಾಗಾಗಿ ಅವನನ್ನು ಉಬ್ಬಿಸ್ತಾ ಇದ್ದಾನೆ. ಆತ್ಮನ ತ್ರಿವೃತಾಚೇದಂ ಸುರಜತ್ಯವತಿ ಲುಂಪತಿ ರಜಸತ್ವ ತಮೋಧಾಮ್ನೇ ಪರಾಯ ಮಹತೇ ನಮಃ. ಪ್ರಕೃತಿಯಿಂದ ಜಗತ್ತನ್ನು ಸೃಷ್ಟಿಸ್ತಾನೆ, ಇರಿಸ್ತಾನೆ, ಮುಗಿಸ್ತಾನೆ. ಆದ್ರಿಂದಾಗ ಅದನ್ನೇ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣ ಅಂತ ಸತ್ವ ರಜಸ್ ತಮಸ್ಸುಗಳನ್ನು ಹೇಳುದು. ಸೃಷ್ಟಿಗೆ ರಜಸ್ಸು ಕಾರಣ, ಸ್ಥಿತಿಗೆ ತಮ್ ಸತ್ವ ಕಾರಣ, ಮತ್ತು ತಮಸ್ಸು ಅನ್ನೋದು ನಾಶಕ್ಕೆ ಕಾರಣ.
ಹೀಗೆ ಗುಣಪೂರ್ಣನಾದ ಭಗವಂತನಿಗೆ ಮಹತೆ, ಅಲ್ಲಿ ಶಬ್ದಗಳಿಲ್ಲ, ಆದ್ರೆ ಅದು ಯಾರಿಗೆ ಬೇಕಾದ್ರೂ ಅನ್ವಯಿಸಬಹುದು. ಪರಾಯ ಮಹತೇ ನಮಃ. ನಮ ಆದ್ಯಾಯ ಬೀಜಾಯ ಜ್ಞಾನ ವಿಜ್ಞಾನ ಮೂರ್ತಯೇ ಪ್ರಾಣೇಂದ್ರಿಯ ಮನೋಬುದ್ಧಿ ವಿಕಾರೈರ್ವ್ಯಕ್ತಿ ಮೀಯುಷೇ. ಆದಿಯ ಸೃಷ್ಟಿಯಲ್ಲಿ ಕಾರಣನಾದವನು, ಜ್ಞಾನವನ್ನ ಕೊಟ್ಟವನು, ಅದೇ ವಸ್ತುವಿನ ಇನ್ನಷ್ಟು ಆಳವಾದ ತಿಳಿವನ್ನ ಇತ್ತವನು, ಪ್ರಾಣ, ಮನಸ್ಸು, ಇಂದ್ರಿಯ ಮತ್ತು ಬುದ್ಧಿ ಇವುಗಳನ್ನ ಪ್ರಾಕೃತವಾದ ಸ್ವರೂಪದಿಂದ ರಚಿಸಿಕೊಟ್ಟವನು. ಇಂತಹ ಬ್ರಹ್ಮಾಂಡದೊಳಗೆ ಅಂದ್ರೆ ಜಡಭೂತವಾದ ಪ್ರಾಕೃತಿ ಪ್ರಕೃತಿಯನ್ನು ಬಳಸಿಕೊಂಡು ಸೃಷ್ಟವಾದ ಈ ಎಲ್ಲವನ್ನು ಕೂಡ ವಿರಾಟ್ ರೂಪದಿಂದ ವ್ಯಾಪಿಸಿ ನಮಗೂ ಕೂಡ ಅಂಥದ್ದೊಂದು ರೂಪದಿಂದ ತಾನು ಆರಾಧನೆಗೆ ಅರ್ಹ ಅಂತ ತೋರಗೊಟ್ಟವನು. ಪುರುಷನಾಮಕನಾಗಿ ಜಗೃಹೇ ಪೌರುಷಂ ರೂಪಂ ಅಂತ ನಾವು ಎರಡನೇ ಸ್ಕಂದದ ಆ ಎರಡನೇ ಅಧ್ಯಾಯದ ಮೊದಲನೇ ಸ್ಕಂದದ ಎರಡನೇ ಮೂರನೇ ಅಧ್ಯಾಯದ ಹೊತ್ತಿನಲ್ಲಿ ಅವನ ವಿಶಿಷ್ಟ ರೂಪವನ್ನ ಪ್ರಕಟಿಸಿದ್ದನ್ನ ನಾವು ನೋಡಿದ್ದೇವೆ. ಅವನೇ ಜ್ಞಾನವನ್ನು ಉಪದೇಶ ಮಾಡಬೇಕು, ಅವನೇ ಮತ್ತೆ ಸಂದೇಹವನ್ನು ಹುಟ್ಟಿಸ್ಬೇಕು, ಅದಕ್ಕೆ ಮತ್ತೆ ಉತ್ತರವನ್ನು ಅವನೇ ಕೊಡಬೇಕು. ಹೀಗೆ ಜ್ಞಾನದ ಪ್ರಪಂಚವನ್ನ ವಿಸ್ತಾರಗೊಳಿಸಿರುವಂತಹ ಓ ಚತುರ್ಮುಖನೇ ಅಥವಾ ಅಂತರ್ಯಾಮಿಯಾದ ನಾರಾಯಣನೇ, ನಿನಗೆ ನಮಸ್ಕಾರ. ತ್ವಮೀಶಿಷೇ ಜಗತಸ್ತಸ್ತು ಷಶ್ಚ ಪ್ರಾಣೇನ ಮುಖ್ಯೇನ ಪತಿಃ ಪ್ರಜಾನಾಂ ಚಿತ್ತಸ್ಯ ಚಿತ್ತಿರ್ಮನ ಇಂದ್ರಿಯಾಣಾಂ ಪತಿರ್ಮಹಾಭೂತ ಗುಣಾಶಯೇಷ. ಅವನು ಹೇಳ್ತಾನೆ, ನೀನೇ ಸ್ಥಾವರ ಜಂಗಮಗಳಿಗೆ ನಿಯಾಮಕ. ಸ್ಥಾವರ ಅಂದ್ರೆ ಒಂದೆಡೆ ನಿಂತಿರುವಂಥದ್ದು. ಏನಾಯ್ತು? ಅಧ್ಯಾಯನ ಮುಗ್ದೋಗಿದ್ಯಾ? ಸಾಧ್ಯನೇ ಇಲ್ವಲ್ಲ. ಪೂರ್ತಿ ಮುಗೀತಾ? ಅಲ್ಲಿಂದ ಆಗ್ಬೇಕಾ? ಇಲ್ಲಲ್ಲ, ಮುಗಿದಿಲ್ಲ. ಅಂದ್ರೆ ಇಲ್ಲಿ ತನಕ ಮೋಸ್ಟ್ಲಿ ಆಗಿತ್ತು ಅನ್ಸುತ್ತೆ. ಇದರ ನಂತರ ಎರಡು ಶ್ಲೋಕ ಆಗಿರ್ಬೇಕು. ಅಹ್ ಸರಿ, ಮುಂದೆ ಹೋಗೋಣ. ಮೂರು ವೇದಗಳನ್ನ ತಂದೊಡ್ಡಿದವ, ಯಜ್ಞಕ್ಕೆ ಬೇಕಿರುವ ಜನರನ್ನ ಆ ಕಾರ್ಯದಲ್ಲಿ ತೊಡಗಿಸಿದವ, ಶುಲ್ಬಸೂತ್ರ, ಬ್ರಹ್ಮಸೂತ್ರ, ಸಾರಿ ಶುಲ್ಬಸೂತ್ರ, ಧರ್ಮಸೂತ್ರ, ಆಮೇಲೆ
ಈಗ ಎಷ್ಟನೇ ಶ್ಲೋಕ ಹೇಳ್ತಾ ಇದ್ದೀರಿ?
ಆ
ಎಷ್ಟನೇ ಶ್ಲೋಕ ಈಗ ಹೇಳ್ತಾ ಇರೋದು?
ಮೂವತ್ತೊಂದು.
ಮೂರು ಮೂವತ್ತೊಂದು,
ಮುಗ್ದಿದೆ ಅಂತ ಹೇಳ್ತಾರೆ. ಈ ಅಧ್ಯಾಯನೇ ಅಲ್ವಾ?
ಮೂರನೇ ಅಧ್ಯಾಯ ಮೂವತ್ತೊಂದು.
ಸರಿ.
ಬೇರೆ ಬೇರೆ ರೀತಿಯ ಯಜ್ಞಗಳಿಗೆ ಕಾರಣನಾದವ, ಅನೇಕ ಋಕ್ಯಜುಸ್ಸು ಸಾಮದ ಭಾಗಗಳಲ್ಲಿ ಯಾಜ್ಞಿಕ ವಿಷಯಗಳನ್ನ ಲೋಕಕ್ಕೆ ತಂದುಕೊಟ್ಟವ, ಕಾಲ ನಿಯಾಮಕ, ನಿದ್ದೆ ಇಲ್ಲದವ, ಸ್ವಲ್ಪ ತಲೆ ಹರಟೆ ಮಾಡಿದ್ರೆ ನಿದ್ದೆ ಕೆಡಿಸುವವ, ನಂದೇ ಎಲ್ಲ ಅಂತ ಹಾರಾಡುವವನಿಗೆ ಒಂದ್ಸರ್ತಿ ಮಾಡಿ ನೋಡು ಅಂತ ಅವನನ್ನ ಕೈಕಾಲು ಬಿಡುವಂತೆ ಮಾಡುವವ, ನಿರ್ವಿಕಾರನಾಗಿ ಜಗತ್ತಿಗೆ ಒಡೆಯನಾಗಿರುವವ.
ಸರ್, ಮೂರನೇ ಅಧ್ಯಾಯ ಮುಗ್ದಿದೆ. ಅಧ್ಯಾಯ ಮುಗ್ದಿದೆ ಸರ್.
ಹಾ, ಹೀಗೆ ಭೂತ ಭವ್ಯ ಭವಿಷ್ಯತ್ತುಗಳನ್ನ ಅನಾಯಾಸವಾಗಿ ಹಿಡಿದಿಟ್ಟವ, ಸ್ಥಾವರ ಜಂಗಮಗಳನ್ನ ಬೇಕಾದ ಸ್ಥಿತಿಯಲ್ಲಿ ಬೇಕಾದ ಕಾಲಕ್ಕೆ ಒಪ್ಪಿಸಿದವ, ಎಲ್ಲವನ್ನು ವ್ಯಾಪಿಸಿದವ, ವೇದೋಪವೇದಗಳನ್ನ ತನ್ನಲ್ಲೇ ಇಟ್ಟುಕೊಂಡು ಜಗತ್ತಿಗೆ ಮತ್ತೆ ಮತ್ತೆ ಮರ್ತಾಗೆಲ್ಲ ನೆನಪು ಮಾಡುವವ, ನಾವು ಮರೆಯುವುದರಲ್ಲಿ ನಿಸ್ಸೀಮರು ಅಂತ ತಿಳಿದು ಈ ಕಷ್ಟವನ್ನು ಮತ್ತೆ ಮತ್ತೆ ತಂದುಕೊಂಡೇ ಕೆಲಸ ಮಾಡ್ತಾ ಹೋಗುವವ. ನೀನು ಪುರಾಣ ಪುರುಷನಾಗಿ ಸತ್ಯಲೋಕದಲ್ಲಿದ್ದು ನಮಗೆಲ್ರಿಗೂ ಸುಖವನ್ನು ಕೊಡುವವ, ದೇಶ ಕಾಲ ಗುಣಗಳ ಕೊನೆಯಿಲ್ಲದ ಅವ್ಯಕ್ತ ರೂಪದಿಂದ ಚೇತನ ಅಚೇತನಗಳ ಪ್ರ ಪ್ರಪಂಚವನ್ನ ಪ್ರೇರೇಪಿಸುವ ಶಕ್ತಿ ಮತ್ತು ವರಗಳಲ್ಲಿ ವರಗಳನ್ನು ನೀಡುವುದರಲ್ಲಿ ನೀನು ಅತ್ಯಂತ ನಿಸ್ಸೀಮ. ಬೇಕಾದ ವರಗಳನ್ನೇ ಕೊಡುವುದು ನಿನಗೆ ಅತ್ಯಂತ ಇಷ್ಟವಾದ ಕಾರ್ಯ. ನೀನು ಸೃಷ್ಟಿ ಮಾಡಿರುವಂತಹ ಭೂತೇಭ್ಯ ತ್ವದ್ವಿಸೃಷ್ಟೇಭ್ಯ ಮೃತ್ಯುರ್ಮಾ ಭೂನ್ ಮಮ ಪ್ರಭೋ, ನೀನು ಸೃಷ್ಟಿಸಿದ ಯಾವ ಸೊತ್ತುಗಳಿಂದಲೂ ನನಗೆ ತೊಂದರೆಯಾಗದೇ ಇರಲಿ. ನಾಂತರ್ಬಹಿರ್ದಿವಾನಕ್ತಂ ಅನ್ಯಸ್ಮಾದಪಿ ಚಾಯುಧೈಹಿ ನ ಭೂಮೌ ನಾಂಬರೇ ಮೃತ್ಯುರ್ನನರೈಹಿ ನ ಮೃಗೈರಪಿ. ಮತ್ತೆ ಒಮ್ಮೆ ಕೇಳ್ತಾನೆ ಎಲ್ಲ ಕನ್ಫರ್ಮೇಶನ್ಗೋಸ್ಕರ, ನೀವು ಹೌದಾ ಇದೇ ಅಭಿಪ್ರಾಯದಲ್ಲಿ ಈ ಆಪಿನ ಎಲ್ಲ ನಿಯಮಗಳನ್ನು ಒಪ್ಕೊಳ್ತೀರಾ ಅಂತ ಅದು ಮತ್ತೊಂದು ಸರ್ತಿ ಎಸ್ ಅಂತ ಕೇಳುತ್ತೆ. ನೀವು ಟುಸ್ ಅಂತ ಒಪ್ಕೊಂಡ್ಬಿಟ್ರೆ ಒಳಗಿದ್ದಿದ್ದೆಲ್ಲ ಅದಕ್ಕೆ ಬೇಕಾದ ಹಾಗೆ ಏನ್ ಮಾಡ್ಕೊಳ್ಳುತ್ತೋ ಗೊತ್ತಿಲ್ಲ, ಅದು ಪಸ್ಸಾದಾಗ್ಲೇ ಗೊತ್ತಾಗುದು ನಾವು ಬೇಡವಾದ್ದೇನೋ ತುರ್ಕಿದ್ವಿ ಒಳಗೆ ಅಂತ. ಯಾರಿಂದಲೂ ನನಗೆ ಸಾವು ಬರಕೂಡದು. ಆಯ್ತು, ಆಧಿಪತ್ಯ ಇರಲಿ, ಐಕಮತ್ಯ ನಮ್ಮಲ್ಲಿ ಲೋಕಪಾತಿ ಲೋಕಪಾಲರ ಶಕ್ತಿ ನನಗೆ ಒದಗಿ ಐಕಮತ್ಯದಿಂದ ನಮ್ಮೊಳಗೆ ನಾವು ಚೆನ್ನಾಗಿ ಬೆಳೆಯುವಂತಾಗಲಿ ಅಂತ ವರವನ್ನ ಕೇಳಿಕೊಳ್ತಾನೆ. ಮೂರನೇ ಅಧ್ಯಾಯ ಮುಗಿದು ನಾಲ್ಕನೇ ಅಧ್ಯಾಯದ ಬ್ರಹ್ಮೋವಾಚ ತಾತೇ ಮೇ ದುರ್ಲಭಾ ಪುಂಸೋ ಯಾನ್ಮಣೀಶೇ ವರಾನ್ ಮಮ ತಥಾಪಿ ವಿತರಾಮ್ಯಂಗ ವರಾನ್ಯದಪಿ ದುರ್ಲಭಾನ್.
ಅಪ್ಪ ಹಿರಣ್ಯಕಶಿಪು, ನನ್ನಿಂದ ನೀನು ಕೇಳಿದ ವರಗಳು ಯಾವುದು ಸಾಮಾನ್ಯವಾದದ್ದಲ್ಲ. ಇದು ಜನರಿಗೆ ಅತ್ಯಂತ ದುರ್ಲಭ, ಆದ್ರೆ ನಿನಗೆ ಸುಲಭವಾಗಿದೆ. ದುರ್ಭರವಾದದ್ದು ಆದ್ರೂ ನೀನ್ ಕೇಳ್ತಾ ಇದ್ದಿ ಅಂತ ನಿನ್ನ ಮೇಲೆ ಬಹಳ ಪ್ರೀತಿಯಿಂದ ಕೊಡ್ತಾ ಇದ್ದೇನೆ. ನೀನ್ ನನಗೆ ಇಷ್ಟದವನಾದ್ರಿಂದಾಗಿ ಕಷ್ಟ ಆದ್ರೂ ತೊಂದರೆ ಇಲ್ಲ, ನೀನ್ ಕೇಳಿದ್ದನ್ನೆಲ್ಲ ಇಷ್ಟಪಟ್ಟೆ ಕೊಟ್ಟಿದ್ದೇನೆ. ತಥೋ ಜಗಾಮ ಭಗವಾನ್ ಅಮೋಘಾನುಗ್ರಹೋ ವಿಭು ಪೂಜಿತೋ ಸುರ ಸ್ವರ್ಯೇಣ ಪ್ರಿಯವಾನ ಪ್ರಜೇಶ್ವರ. ಬಳಿಕ ಅಮೋಘವಾದ ವರಗಳನ್ನ ಕೊಡುವಂತಹ ಚತುರ್ಮುಖ ಚತು ಈ ಹಿರಣ್ಯಕಶಿಪನ ಮಾತಿಂದ ಸಂತುಷ್ಟನಾದ, ಪೂಜಿತನಾದ. ಜೊತೆಗೆ ಅಲ್ಲೇ ಇದ್ದ ಇತರ ಪ್ರಜಾಪತಿಗಳು ಕೂಡ ಅವ್ರ ಅವರ ಅಂದ್ರೆ ಚತುರ್ಮುಖನ ಈ ನಡೆಯಿಂದ ಒಟ್ಟು ಈ ಘಟನೆಗೆಲ್ಲ ಸಾಕ್ಷಿಗಳಾಗಿ ಸ್ತೋತ್ರ ಮಾಡಿದ್ರು. ಸ್ತೋತ್ರ ಮಾಡಿ ಅವನ ಜೊತೆಗೆ ಅವನು ಹೊರಡುವಾಗ ತಾವು ಕೂಡ ತಮ್ಮ ಪರಿವಾರವನ್ನ ಕಟ್ಟಿಕೊಂಡು ಹೊರಟರು. ಏವಂ ಲಬ್ಧವರೋ ದೈತ್ಯೋ ಬಿಭ್ರದ್ಧೇಮ ಮಯಂ ವಪು ಜಗತ್ಯಕೋರ ಅಕರೋದ್ವೇಷಂ ಭ್ರಾತುರ್ವಧಮನುಸ್ಮರನ್. ಗಟ್ಟಿಮುಟ್ಟಾದ ಶರೀರವನ್ನು ಹೊಂದಿದಂತಹ ಹಿರಣ್ಯಕಶಿಪು ಯಾವಾಗ ತನ್ನ ದೇಹದಲ್ಲಿ ಅಂತಹ ಕಸು ಬಂತೋ, ತಮ್ಮನ ವಧೆಗಾಗಿ ಆದ ಹಿಂದಿನ ಎಲ್ಲ ಸಮಸ್ಯೆಗಳನ್ನು ತೀರಿಸುವ, ಅದಕ್ಕಾಗಿ ಕಾರಣನಾದಂತಹ ಭಗವಂತನಲ್ಲಿ ದ್ವೇಷಿಸುವ ಪ್ರವೃತ್ತಿಯಲ್ಲಿ ತೊಡಗಿದ. ಸವಿಜಿತ್ಯ ದಿಶ ಸರ್ವಾಹ ಲೋಕಾಂಶ್ಚ ತ್ರೀನ್ ಮಹಾಸುರ ದೇವಾಸುರ ಮನುಷ್ಯೇಂದ್ರ ಗಂಧರ್ವ ಗರುಡೋರಗಾನ್. ದಿಕ್ಕು ವಿದಿಕ್ಕುಗಳನ್ನು, ಮೇಲಿನ ಕೆಳಗಿನ ಎಲ್ಲ ಲೋಕಗಳನ್ನು ಅನಾಯಾಸವಾಗಿ ತನ್ಗೆ ಸಿಕ್ಕಿದ ವರಬಲದಿಂದ ದೇವತೆಗಳನ್ನು ಬಿಡಲಿಲ್ಲ, ಅಸುರರನ್ನು ಉಳಿಸ್ಲಿಲ್ಲ, ಮನುಷ್ಯರನ್ನ ಅಲ್ಲ ಅಸುರರನ್ನ ಇರಿಸ್ಲಿಲ್ಲ, ಮನುಷ್ಯರನ್ನ ಉಳಿಸ್ಲಿಲ್ಲ, ತಿಂದುಬಿಟ್ಟ. ಇನ್ನು ಗಂಧರ್ವ ಉರಗ ಗೋ ಗಂಧರ್ವ ಉರಗ ಗರುಡೋ ಗರುಡೋರಗಾನ್, ಗಂಧರ್ವರು, ಗರುಡರು ಮತ್ತು ನಾಗನ ಆ ಪರಿವಾರದವರು, ಅಂದ್ರೆ ಹಕ್ಕಿಗಳ ಪರಿವಾರ ಮತ್ತು ನಾಗಗಳ ಪರಿವಾರ, ಇವರೆಲ್ಲರನ್ನು ಗೆದ್ದು ಬಿಟ್ಟ. ಸಿದ್ಧ ಚಾರಣ ವಿದ್ಯಾಧ್ರಾನ್, ಸಿದ್ಧರನ್ನು, ಚಾರಣರನ್ನು, ವಿದ್ಯಾಧರರನ್ನು, ಋಷೀನ್ ಪಿತೃಪತೀನ್ ಮನೂನ್ ಯಕ್ಷರಕ್ಷ ಪಿಶಾಚೇತಾಂ ಭೂತಪ್ರೇತಪತೀನಪಿ. ಸಿದ್ಧರನ್ನು, ಚಾರಣರನ್ನು, ವಿದ್ಯಾಧರರನ್ನು, ಋಷಿಗಳನ್ನು, ಪಿತೃಗಳನ್ನು, ಮನುಗಳನ್ನು, ಯಕ್ಷರನ್ನು, ವೃಕ್ಷಸ್ಸುಗಳನ್ನು, ಪಿಶಾಚಗಳನ್ನು, ಪಿಶಾಚರಿಗೆ ಒಡೆಯರಾದಂತಹ ದೊಡ್ಡ ದೊಡ್ಡ ದೇವಾನುದೇವ ಘಟಾನುಘಟಿಗಳನ್ನೆಲ್ಲವನ್ನು, ಪ್ರೇತ ಭೂತ ಪಿಶಾಚಿಗಳನ್ನು ಕೂಡ ಸೇರಿಸಿ ಮೂಲೆಗಟ್ಟಿದ. ಅವರವರ ಸ್ಥಾನದಲ್ಲಿದ್ದು ಮಾಡುತ್ತಾ ಇದ್ದ ಕರ್ತವ್ಯಗಳಿಂದ ಅವರನ್ನು ಚ್ಯುತಿಗೊಳಿಸಿದ. ಸರ್ವ ಸಪ್ತಪತೀನ್ ಜಿತ್ವಾ ವಂಶಮಾನೀಯ ವಿಶ್ವಜಿತ್ ಜಹಾರ ಲೋಕಪಾಲಾನಾಂ ಸ್ಥಾನಾನಿ ತೇಜಸ.
ಲೋಕಪಾಲರ ಸ್ಥಾನಗಳನ್ನೆಲ್ಲ ಕಿತ್ತುಕೊಂಡು ಇಡೀ ವಿಶ್ವವನ್ನೇ ಗೆದ್ದು ತನ್ನ ವಶದಲ್ಲಿ ಇಟ್ಟುಕೊಂಡು ಅವರ ಪದವಿಯನ್ನ ತಪ್ಪಿಸಿ ತಾನು ಆ ಎಲ್ಲ ಸ್ಥಾನಗಳನ್ನು ತುಂಬಿದ. ದೇವೋದ್ಯಾನ ಶ್ರಿಯಾಜುಷ್ಟಂ ಮಧ್ಯಾಸ್ತೆ ಸ್ಮಸ್ತ್ರಿವಿಷ್ಟಪಂ ಮಹೇಂದ್ರ ಭವನಂ ಸಾಕ್ಷಾತ್ ನಿರ್ಮಿತಂ ವಿಶ್ವಕರ್ಮಣ. ದೇವತೆಗಳ ಬೇರೆ ಬೇರೆ ಬಗೆಯ ಅವರು ಇಷ್ಟಪಟ್ಟು ನೆಟ್ಟ ಗಿಡಗಳಿಂದ ಕೂಡಿದ ಉದ್ಯಾನಗಳನ್ನೆಲ್ಲ ತಮಗೆ ಬೇಕಾದಂತೆ ಬಳಸಿಕೊಂಡ್ರು. ಸ್ವರ್ಗವನ್ನ ಆಕ್ರಮಿಸಿದ. ಅಲ್ಲಿ ವಿಶ್ವಕರ್ಮನಿಂದ ನಿರ್ಮಿತವಾದ ತ್ರಿವಿಷ್ಟಪಂ ಮೂರು ವಿಶಿಷ್ಟ ವಿಶಿಷ್ಟವಾದ ಸ್ತರಗಳಿಂದ ಕೂಡಿದ, ಬಂದವರನ್ನ ಸೇರಿಸಿಕೊಳ್ಳುವಂಥದ್ದು, ಇರುವವರನ್ನ ನೋಡಿಕೊಳ್ಳುವಂಥದ್ದು, ವ್ಯವಹಾರಕ್ಕಾಗಿ ಬಳಸುವಂಥದ್ದು, ಹೀಗೆ ಮೂರು ಸ್ಥಾನದಿಂದ ಇರುವಂತಹ ಆ ಸ್ವರ್ಗವನ್ನ ವ್ಯಾಪಿಸಿಕೊಂಡು ಬಿಟ್ಟ. ತ್ರೈಲೋಕ್ಯ ಲಕ್ಷ್ಮಾಯತ ಮಧು ಮಧ್ಯುವಾಸಾಖಿಲದ ಅರ್ಧಿತಂ ಅರ್ಧಿಮತ್ ಯತ್ರ ವಿದ್ರುಮ ಸೋಪಾನ ಮಹಾಮರದ ಮರಕ ಮರತಕಾ ಭುವಃ. ಹೇಗಿತ್ತು ಆ ಅರಮನೆ ಅಂದ್ರೆ ಮೂರೂ ಲೋಕದ ಎಲ್ಲಾ ಕಾಂತಿ ಸಂಪತ್ತು ಅಲ್ಲಿ ತುಂಬಿಕೊಂಡಿತ್ತು. ಅಧ್ಯುವಾಸ ಅಖಿಲ ವೃದ್ಧಿಮತ್, ವೃದ್ಧಿ ಅಂದ್ರೆ ಬೆಳವಣಿಗೆ, ವೃದ್ಧಿ ಅಂದ್ರೆ ಸುಖದ ತುತ್ತ ತುದಿ, ಆನಂದದ ತುತ್ತ ತುದಿಗೆ ಕಾರಣವಾದ, ಅಂದ್ರೆ ಭೌತಿಕವಾದ ಆನಂದ, ಆಧ್ಯಾತ್ಮಿಕವಾದದ್ದಲ್ಲ, ಅಖಿಲ ಬೆಳವಣಿಗೆಗಳ ನೆಲೆಯಾಗಿರುವಂತಹ ಸ್ವರ್ಗವನ್ನು ಆಕ್ರಮಿಸಿಕೊಂಡ. ಎಲ್ಲಿ ಮುತ್ತು ಹವಳಗಳಿಂದಲೇ ಕೂಡಿದ ಕಂಬ ಗೋಡೆಗಳನ್ನ ವಿಶ್ವಕರ್ಮ ಕಟ್ಟಿಕೊಟ್ಟಿದ್ನೋ, ತಲೆಗಟ್ಟಿಸಿದಲ್ಲೆಲ್ಲ ಬರೀ ಮುತ್ತುರತ್ನಗಳೇ ತಾಕ್ತಾ ಇತ್ತು, ವಜ್ರ ವೈಡೂರ್ಯಗಳೇ ಕಾಣಿಸ್ತಿತ್ತು. ಅಲ್ಲಿ ಮಣ್ಣು, ಈ ಲೋಕದಲ್ಲಿ ಕಾಣುವಂತಹ ಯಾವುದೇ ರೀತಿಯಾದ ಆ ಮರ ಮನೆ ಉರುಳಿಸಿದ್ರೆ ಧೂಳೇ ಜಾಸ್ತಿ. ಇಲ್ಲಿ ಹಾಗಲ್ಲ, ಮರ ಮನೆ ಉರುಳಿಸಿದ್ರೆ ಬರೀ ಮುತ್ತು ರತ್ನ ಅದೇ ಗುಡ್ಡೆ ಹಾಕೊಂಡು ಎಲ್ಲಿಗೆ ಬೇಕಾದ್ರೂ ತಗೊಂಡೋಗಿ ವಿಜಯನಗರ ಸಾಮ್ರಾಜ್ಯದಲ್ಲಿ ಮಾರಾಟಕ್ಕಿಡುವ ಹಾಗೆ ಕೂತ್ಕೊಂಡು ಮಾರಾಟ ಮಾಡ್ಬೋದು. ಆ ರೀತಿ ಇರುವಂತಹ ಮನೆಗಳಿಂದ ಕೂಡಿದ ಅತ್ಯಂತ ಉತ್ತಮವಾದ ಮರತಕ ಮಣಿಗಳಿಂದ ಕೂಡಿದ ನೆಲವೇ ಆ ಜಾಗದಲ್ಲಿತ್ತು. ಯತ್ರ ಸ್ಫಟಿಕ ಕುಡ್ಯಾನಿ ವೈಢೂರ್ಯ ಸ್ತಂಭ ಪಂಕ್ತಯ ಯತ್ರ ಚಿತ್ರವಿತಾನಾನಿ ಪದ್ಮರಾಗಾಸನಾನಿ ಚ. ಪದ್ಮರಾಗದ ಆಸನಗಳು, ವೈಢೂರ್ಯದ ಮೇಲುಕಟ್ಟುಗಳು, ಕಂಬದ ಸಾಲುಗಳಿಗಂತೂ ಸ್ಫಟಿಕ, ಗೋಡೆಗಳಂತೂ ಅತ್ಯಂತ ಅಪೂರ್ವವಾದ ಮಣಿರತ್ನಗಳಿಂದ ತುಂಬಿದ್ದು. ಪಯಃಪೇನ ನಿಭಾಶಯ್ಯ ಮುಕ್ತಾದಾಮ ಪರಿಚ್ಛದ ಪೂಜದ್ಭಿರ್ನೂಪುರೈರ್ದೇವ್ಯಃ ಶಬ್ದಯಂತ ಇತಸ್ತತ ರತ್ನಸ್ಥಲೇಷು ಪಶ್ಯಂತಿ ಸುದತಿ ಸುಂದರಂ ಮುಖಂ. ಹಾಲಿನ ನೊರೆಯಂತಿದ್ದ ಹಾಸಿಗೆ.
ಬಿದ್ರೆ ಪುಸುಕ್ಕಂತ ಒಳಗೆ ಹೋಗ್ಬಿಟ್ಟೆವೋ ಏನೋ ಅನ್ನಿಸುವ ಹಾಗೆ. ಸುತ್ತಲೂ ಅದಕ್ಕೆ ಅತ್ತ ಇತ್ತ ಮುತ್ತಿನ ಮಾಲೆ, ಅದರ ಜೊತೆಗೆ ಅತ್ಯಂತ ಸುರ ಸ್ತ್ರೀಯರು ತಮ್ಮ ಮೆತ್ತನೆಯ ಹೆಜ್ಜೆಗಳಿಂದ ಕಟ್ಟಿದ ಗೆಜ್ಜೆಗಳ ಸದ್ದಿನ ಜೊತೆಗೆ ನಡೆದು ಬರ್ತಾ ಇದ್ರೆ ಅದೇನೋ ಒಂದು ದಿವ್ಯವಾದ ವಾತಾವರಣ ನಿರ್ಮಾಣ. ಆ ಧ್ವನಿಗೆ ಆ ಮಣಿಮಯವಾದಂತಹ ನೆಲ ಅದು ಪ್ರತಿಫಲ ಆಗ್ತಾ ಇತ್ತು. ಆದ್ರಿಂದ ಒಬ್ರು ಬಂದ್ರೆ ಐದೈದು ಜನ ಆರಾರು ಜನ ಬಂದಾಗ ಕಾಣಿಸ್ತಿತ್ತು. ಇಲ್ಲೊಂದು ಪ್ರತಿಬಿಂಬ, ಆ ಕಡೆ ಒಂದು ಪ್ರತಿಬಿಂಬ, ಈ ಕಡೆ ಒಂದು ಪ್ರತಿಬಿಂಬ, ಬರೀ ಚಂದದ ಮುದ್ದೆಗಳು ಎಲ್ಲೆಡೆ ಎದ್ದು ಬಂದಂತೆ ಕಾಣಿಸ್ತಿತ್ತು. ತಸ್ಮಿನ್ ಮಹೇಂದ್ರ ಭವನೆ ಮಹಾಸುರೋ ಮಹಾಬಲೋ ನಿರ್ಜಿತ ಲೋಕ ಏಕರಾಟ್ ರೇಮೇಭಿವಂದ್ಯಾಂಘ್ರೀಗಸುರಾಧಿವಿ ಪ್ರಜಾಪತೈಃ ಊರ್ಜಿತ ಚಂಡಶಾಸನಃ. ದೇವತೆಗಳು ಮಾತ್ರ ತುಂಬಾ ಪೀಡೆಗೊಳಗಾದ್ರು. ಅನಿವಾರ್ಯವಾಗಿ ಅವನ ಕಾಲುಗಳಿಗೆ ಅಡ್ಡ ಬೀಳಬೇಕಾಯಿತು. ಯಾಕಂದ್ರೆ ಅಷ್ಟು ಬಲ ಇತ್ತು. ದೇವ್ ಚತುರ್ಮುಖನ ವರಬಲ ಇದ್ದಾಗ ಈ ದೇವತೆಗಳು ಯಾರೂ ಕೂಡ ತಮ್ಮ ಆಯುಧಗಳಿಂದಾಗಲಿ ತಮ್ಮ ಮಂತ್ರಬಲದಿಂದಾಗಲಿ ಅವನನ್ನ ಗೆದೆಯುವುದು ಸಾಧ್ಯವಿರಲಿಲ್ಲ. ಹೀಗೆ ಅವರು ನಮಸ್ಕಾರ ಮಾಡಿದ್ರೆ ಎಲ್ರಿಗೂ ದೊಡ್ಡದಾಗಿ ಆಶೀರ್ವಾದ ಮಾಡಿಕೊಂಡು ಅವರ ವಂದನೆಗಳನ್ನ ಸ್ವೀಕರಿಸಿ, ಒಂದು ದಿವಸ ನೀವು ನಮ್ಮ ನಮ್ಮ ಊರಿಗೆ ಲಗ್ಗೆ ಇಡುವಷ್ಟು ತಾಕತ್ತಿದೆಯಾ ನಿಮಗೆ ಅಂತ ಹುಬ್ಬು ಹಾರಿಸಿದ್ರಿ. ಈಗ ತಲೆನೇ ಬಗ್ಗಿಸ್ಬೇಕಾಗಿದೆ, ಹುಬ್ಬಲ್ಲ. ಆದ್ರಿಂದಾಗಿ ಈಗ ನಮ್ಮ ಸ್ಥಾನಮಾನ ಏನು ಅಂತ ನಿಮಗೆ ಗೊತ್ತಾಯ್ತಾ? ನಾವ್ ಏನ್ ಬೇಕಾದ್ರೂ ಸಾಧಿಸಬಲ್ಲೆವು ಅಂತ ಇಂದ್ರನ ಅರಮನೆಯಲ್ಲೇ ವಾಸವಾಗಿ ಬಿಟ್ಟ. ಏಯ್ ನೀರ್ ತಾರೋ ಅಂತ ಇಂದ್ರನನ್ನೇ ಕರೆದು ತರಿಸ್ಕೊಂಡು ಕುಡಿತಿದ್ದ. ಏಯ್ ಇನ್ನೊಂದೇನೋ ಸೆಕೆ ಆಗ್ತಾ ಇದೆ, ಗಾಳಿ ಬೀಸೋ ಅಂತ ಪ್ರವಾಹ ವಾಯುವನ್ನು ಕರೆದು ಬಿಡ್ತಿದ್ದ. ಯಾಕೋ ಸ್ವಲ್ಪ ಚಳಿಯಾಗಿದೆ, ಉರ್ಸೋ ಇಲ್ಲಿ ಅಂತ ಬೆಂಕಿಯನ್ನ ಅಗ್ನಿಯನ್ನ ಕರೆದು ಉರುವಲ ಹಾಕಿಸಿ ಕೈಕಾಲು ಕಾಯಿಸ್ಕೊಳ್ತಿದ್ದ. ಹೀಗೆಲ್ಲ ಹುಚ್ಚು ಹುಚ್ಚು ಆ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಳ್ಳುವ ಎಲ್ಲಾ ತರದ ಎಡವಟ್ಟುಗಳು ಕೂಡ ಅವನ ಪಾಪದ ಕೊಡವನ್ನು ತುಂಬುವ ಕಾರ್ಯಕ್ಕಾಗಿ ನಡೆಯುತ್ತಾ ಹೋಯಿತು. ತಮಂಗಮತ್ತಂ ಮಧುನೋರುಗಂಧಿನ ವಿವೃತ್ತ ತಾಮ್ರಾಕ್ಷಮಶೇಷದಿಷ್ಟಪಾಹ ಉಪಾಸತೋಪಾಯನ ಪಾಣಿಭಿರ್ವಿನಾ ತ್ರಿಸಪ್ತಪೋ ಬಲೌಜ ಸಾಂಪದಂ. ತೀಕ್ಷ್ಣ ವಾಸನೆಯಿಂದ ಕೂಡಿದ ಆ ಮದ್ಯವನ್ನ ಪಾನ ಮಾಡಿ ಅದು ಕಿಕ್ಕ ತಲೆಗೆ ನೆತ್ತಿಗೆ ಏರಿದಾಗ ಆದ ಆನಂದವೇ ಅವನಿಗೆ ಬೇರೆ. ಅಪರೂಪದ ಮದ್ಯಗಳನ್ನೆಲ್ಲ ತಂದಿರಿಸಿಕೊಂಡು ಮದವೇರಿದಾಗ ಕೆಂಪಾಗಿರ್ತಿತ್ತು ಕಣ್ಣೆಲ್ಲ, ನಾಲಿಗೆ ತೊಡರುತ್ತಾ ಇತ್ತು. ಆದ್ರೂ ಅವನ ತಪಸ್ಸು ಮತ್ತು ಆ ಯೋಗದ ಬಲ ಅವನನ್ನ ಆ ಏನಂತಾರೆ, ಜಾರಿ ಬೀಳುವ ಹಾಗೆ ಅಥವಾ ಮೈ ಮೇಲೆ ಪ್ರಜ್ಞೆ ತಪ್ಪುವ ಹಾಗೆ ಮಾಡ್ಲಿಲ್ಲ. ಅವನದನ್ನ ಹೀರಿಯೂ ಕೂಡ ಗೆದ್ದು ಬಿಟ್ಟಿದ್ದ. ಇನ್ನು ವಸು, ರುದ್ರ, ಆದಿತ್ಯ ಅನ್ನುವ ಮೂರು ಬಗೆಯ ಪಿತೃದೇವತೆಗಳ ಗಣ ಅವರೆಲ್ಲರನ್ನು ತನಗೆ ಬೇಕಾದ ಹಾಗೆ ಕುಣಿಸ್ತಾ ಇದ್ದ. ಲೋಕಪಾಲಕರೆಲ್ಲ ಬಂದು ನಿತ್ಯ ಹಸ್ತ ಕಾಲ ಕಾಲಕ್ಕೆ ತಕ್ಕಂತಹ ಕಾಣಿಕೆಗಳನ್ನ ಕೊಡಬೇಕು ಅಂತ ಅವರನ್ನೆಲ್ಲ ಮೊದಲೇ ನಿಗದಿ ಮಾಡಿದ್ದ. ಜಗರು ಮಹೇಂದ್ರಾಸನ ಮೋಜಸಾಸ್ಥಿತಂ ವಿಶ್ವಾವಸುಸ್ತುಂಬುರು ರಸ್ಮದಾದಯ ಗಂಧರ್ವ ಸಿದ್ಧ ಋಷಯೋತ್ಸವನ್ಮೋಹರ್ ವಿದ್ಯಾಧರಾಕ್ಷರ ಸತ್ಯ ಪಾಂಡವ. ಹೇ ಧರ್ಮರಾಜ, ತನ್ನ ಅಧಿಕಾರವನ್ನ ಚತುರ್ಮುಖನ ವರಬಲದಿಂದ ಹೆಚ್ಚಿಸಿಕೊಂಡು ಇಂದ್ರನ ಸಿಂಹಾಸನವನ್ನು ಆಕ್ರಮಿಸಿ ಕುಳಿತ ಮೇಲೆ ವಿಶ್ವಾವಸು, ತುಂಬುರು ಮುಂತಾದ ಅನೇಕ ಜನ ಅನಿವಾರ್ಯವಾಗಿ ಹಿರಣ್ಯಕಶಿಪುವನ್ನ ಆ ಸ್ತೋತ್ರ ಮಾಡಬೇಕಾಯಿತು. ಸ್ತೋತ್ರ ಮಾಡಿದೆವು, ನಾವು ಕೂಡ ಮಾಡಿದ್ದೇವೆ, ನಮಗೂ ಅನಿವಾರ್ಯವಾದ ಪರಿಸ್ಥಿತಿ ಬಂದಿತ್ತು. ಗಂಧರ್ವರು ವಾದ್ಯ ಊದಿದ್ರು, ಅಪ್ಸರೆಯರು ಮೈ ಕುಲುಕಿದ್ರು, ಸಿದ್ಧರು ಚಪ್ಪಾಳೆ ತಟ್ಟಿದ್ರು, ಋಷಿಗಳು ಕೊಂಡಾಡ್ಲಿಕ್ಕೆ ಶುರು ಮಾಡಿದ್ರು. ಎಲ್ಲರೂ ಅವರವರ ಕೆಲಸಗಳಲ್ಲಿ ತೊಡಗಬೇಕಾಯಿತು ಅವನ ಪರವಾಗಿ. ಸ ಏವ ವರ್ಣಾಶ್ರಮಿ ವಿಕ್ರತುಭಿರ್ಭೂರಿ ದಕ್ಷಿಣೈಃ ಇಜ್ಜಮಾನೋ ಹವಿರ್ಭಾಗಾನ ಗೃಹೀತ್ವೇನ ತೇಜಸ. ಎಲ್ಲರೂ ಅವರವರ ಕರ್ತವ್ಯ ಮಾಡಬೇಕು, ಆದ್ರೆ ಹಿರಣ್ಯ ಗರ್ಭಾರ್ಪಣಮಸ್ತು ಅಂತ ಹೇಳಲಿಕ್ಕಿಲ್ಲ. ಹಿರಣ್ಯ ಕಶಿಪುರಸ್ತು, ಹಿರಣ್ಯ ಕಶಿಪಿಗೆ ಅರ್ಪಣಮಸ್ತು ಅಂತ ಹೇಳ್ಬೇಕು. ಹಿರಣ್ಯಾರ್ಪಣಮಸ್ತು, ಬೇರೆ ಯಾರಿಗೂ ಹಾಕ್ಲಿಕ್ಕಿಲ್ಲ. ಎಲ್ಲರೂ ಅವರವರ ಕರ್ತವ್ಯವನ್ನು ಮಾಡಬೇಕು, ಆದ್ರೆ ಅವನನ್ನೇ ಆರಾಧಿಸ್ಬೇಕು. ಇದು ಅವನು ಹಾಕಿದಂತಹ ಕಟ್ಟುನಿಟ್ಟಾದ ನಿಯಮ. ಹೀಗೆ ಸ್ವಸಾಮರ್ಥ್ಯದಿಂದ ಯಜ್ಞಗಳಲ್ಲಿ ಕೊಡ್ತಾ ಇದ್ದ ಹವಿರ್ಭಾಗಗಳನ್ನೆಲ್ಲ ತಾನೇ ದೊಡ್ಡದಾದ ಆ ಅನ್ನುವ ಬಾಯಿಯನ್ನು ತೆಗೆದೊಡನೆ ಎಲ್ಲ ಬಂದು ಅವನ ಹೊಟ್ಟೆಗೆ ಹೋಗ್ತಿತ್ತು. ಅದರ ಬಲ, ಅದರ ಸಾಮರ್ಥ್ಯ, ಅದರ ಶಕ್ತಿ ಎಲ್ಲವನ್ನು ತಾನೇ ಗ್ರಹಿಸ್ಲಿಕ್ಕೆ ಶುರು ಮಾಡಿದ. ಹೀಗೆ ಅವನ ಬಲ ಬೆಲೆ ಪಡೆಯಿತು. ವರಬಲದಿಂದ ಅವನ ಬೆಲೆ ಹೆಚ್ಚಿತು. ಅವನದ್ದೇ ಎಲ್ಲವೂ ನೆಲೆಯಾಯಿತು. ಕಲೆಗಳೆಲ್ಲ ಅವನಿಗೋಸ್ಕರ ಆ, ಕಲೆತು ನಿಂತಂತಾಯಿತು. ಯಾವುದೂ ಕೂಡ ಹ್ಮ್ ನಡೀತಾ ಇರಬೇಕು, ಯಾವುದು ಬಿಟ್ಟು ಹೋಗುವ ಹಾಗಿಲ್ಲ, ಆದ್ರೆ ಅದೆಲ್ಲವೂ ತನಗಾಗಿ ನಡೆಯಬೇಕು ಅನ್ನುವ ಒಂದು ವ್ಯವಸ್ಥೆಯನ್ನು ಮಾಡಿದ. ಮತ್ತೇನಾಯಿತು ಅಂತ ಮುಂದಿನ ಚಿಂತನೆಯಲ್ಲಿ ನೋಡೋಣ. ಹ್ಮ್ ಹೇಳೋರಿದ್ರೆ ಹೇಳಿಬಿಡಿ. ಇದೇ ಇವತ್ತು? ಹಾ, ಸರಿ, ಆಗ್ಲಿ. ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಸ್ವಭಾವ.
ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ತಪಸ್ವಿನೋ ದಾನಪರಾಯ ಶಕ್ತಿನೋ ಮನಸ್ವಿನೋ ಮಂತ್ರವಿದಸ್ತು ಮಂಗಲಾಃ ಕ್ಷೇಮಂ ನ ವಿಂದಂತ ವಿನಾಯ ದರ್ಪಣಂ ತಸ್ಮೈ ಸುಭದ್ರಶ್ರವಸೇ ನಮೋ ನಮಃ. ಬ್ರಹ್ಮಾರ್ಪಣಂ ಬ್ರಹ್ಮಹವಿಃ ಬ್ರಹ್ಮಾಗ್ನೌ ಬ್ರಹ್ಮಣಾಹುತಂ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನಾ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ವಿಜಯೋ ಭೂಯಾತ್ ಅಧರ್ಮಸ್ಯ ಪರಾಭವ ಸದ್ಭಾವನಾ ಪ್ರಾಣಭೃತಾಂ ಭೂಯಾದ್ ವಿಶ್ವಸ್ಯ ಮಂಗಲಂ. ಶ್ರೀಕೃಷ್ಣಾರ್ಪಣಮಸ್ತು.